ಪರ್ಸೆಂಟೇಜ್ ಇಲ್ಲ, ಏನೂ ಇಲ್ಲ, ನೇರ ನೇರ ಅಕೌಂಟಿಂದ ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತಂದರೆ ಈ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇದಕ್ಕಿಂತ ದೊಡ್ಡ ಹಗರಣ ಯಾವುದಿಲ್ಲ ಅಂತೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಈ ಥರ ಆಗಬಾರ್ದು. ಆಮೇಲೆ ಇವರು ವೈಯಕ್ತಿಕ ಇವರೇ ರಾಜೀನಾಮೆ ಕೊಟ್ಟು ಹಿಂದೆ ಸರಿದು ಬಿಡಬೇಕು. ಈ ಕ್ಷೇತ್ರದಿಂದ ಎಲ್ಲ ನಮ್ಮ ಯುವ ಮೋರ್ಚಾದ ಕಾರ್ಯಕರ್ತರು ಸರಿಸುಮಾರು 110-20 ಜನ ಬಂದಿದ್ದಾರೆ, ಹಿರಿಯರು ಕೂಡ ಬಂದಿದ್ದಾರೆ. ನಮ್ಮ JDS ಪಕ್ಷದ ಈ ಮೊನ್ನೆ ಡಿಫೀಟೆಡ್ ಕ್ಯಾಂಡಿಡೇಟ್ ಬಂದಿದ್ದಾರೆ. ಸೊ ನಾವೆಲ್ಲರ ಇವತ್ತು ಬಂದಿದ್ದೀವಿ. ಪ್ರತಿದಿನ ಒಂದೊಂದು ಮೋರ್ಚಾದವ್ರು ಬರ್ಬೇಕಂತೇಳಿ ನಾವು 7 ದಿನ 7 ಮೋರ್ಚಾ ಪ್ಲ್ಯಾನ್ ಮಾಡಿದ್ದೀವಿ. ರಾಜ್ಯದಾಗ 2023ಕ್ಕಿಂತ ಮುಂಚೆ ನಮ್ಮ ಪಕ್ಷನ ಅವರು 40% ಪಕ್ಷ ಅಂಥೇಳಿ ಸುಳ್ಳು ಪೋಸ್ಟರ್ಸ್ ಎಲ್ಲ ಹಾಕಿ ಆವಾಗ ಜನ ತೀರ್ಮಾನ ಮಾಡಿದರು, ಹಾಗಾದರೆ BJP ಪಕ್ಷ ಪರ್ಸೆಂಟೇಜ್ ಪಕ್ಷ ಇರಬೇಕು ಬಿಡು ಅಂತೇಳಿ ಏನು ಮಾಡಿದರು, ನಮ್ಮನ್ನ ತಿರಸ್ಕರಿಸಿ ಕಾಂಗ್ರೆಸ್ ಪಕ್ಷದವರಿಗೆ ಬಹುಮತ ಕೊಟ್ಟು ಸರ್ಕಾರ ರಚನೆ ಮಾಡೋಕ್ಕೆ ಅವರು ಅನುಕೂಲ ಮಾಡಿಕೊಟ್ರು. ಒಂದು ವರ್ಷದಲ್ಲಿ BJP ಸರ್ಕಾರ ಪರ್ಸೆಂಟೇಜ್ ತಗೊಂಡ್ರು ಅಂದರು ಯಾವುದೂ ಪ್ರೂಫ್ ಇದ್ದಿದ್ದಿಲ್ಲ, ಒಂದು ಪ್ರೂಫ್ ಇಲ್ಲ. ಇವತ್ತು ಇವರು ಪರ್ಸೆಂಟೇಜ್ ಇಲ್ಲ, ಏನೂ ಇಲ್ಲ, ನೇರ ನೇರ ಅಕೌಂಟಿಂದ ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡ್ತಾರೆ ಅಂತಂದರೆ ಈ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಇದಕ್ಕಿಂತ ದೊಡ್ಡ ಹಗರಣ ಯಾವುದಿಲ್ಲ ಅಂತೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು 3,000 ರಿಂದ 4,000 ಕೋಟಿ 2013ರಿಂದ 2018ರವರೆಗೆ ಏನು ಸಿದ್ದರಾಮಯ್ಯ ಇದ್ರು, ನಾವು ಕೂಡ ಒಂದು ನಾಯಕರಂತ ಅವ್ರಿಗೆ ಒಪ್ತಿದ್ವಿ. ಆ ಸಮಯದ ಸಿದ್ದರಾಮಯ್ಯ ಅವರಿಗೆ ನಾವು ಕೂಡ ಒಳ್ಳೆ ನಾಯಕರಂತ ಒಪ್ತಿದ್ದೀವಿ. ಆದರೆ ಇವತ್ತು ಅವರ ನೇತೃತ್ವದಲ್ಲಿ ಇದು 187 ಕೋಟಿ ವಾಲ್ಮೀಕಿ ನಿಗಮ ದಲಿತರ ಹಣ ಮುಡಾದಲ್ಲಿ ಸರಿಸುಮಾರು 3,000 ರಿಂದ 4,000 ಕೋಟಿ. ಇದನ್ನು ಕೇಳಿ ನನಗೆ ಬೇಜಾರಾಗುತ್ತೆ. ಏನನ್ಸುತ್ತೆ ಅವ್ರಿಗೆ, ಪಾಪ ಎಲ್ಲೋ ಅವರ ಹೈಕಮಾಂಡ್ ಒತ್ತಡದಿಂದ, ಮೇಲಿಂದ ಒತ್ತಡದಿಂದ ತೆಲಂಗಾಣ, ಆಂಧ್ರ ಪ್ರದೇಶನ ಈ ಚುನಾವಣೆ ಖರ್ಚು ನೀವೇ ನೋಡ್ಕೋಬೇಕಂತ ಎಲ್ಲೆಲ್ಲಿಂದ ಮೇಲಿಂದ ಒತ್ತಡ ಬಂದಿದೆ ಗೊತ್ತಿಲ್ಲ. ಆ ಒತ್ತಡಕ್ಕೆ ಇವರು ಡೈರೆಕ್ಟ್ ನಮ್ಮ ದಲಿತರ ಹಣವನ್ನು ಆ ಕಡೆ ಟ್ರಾನ್ಸ್ಫರ್ ಮಾಡಿ, ಅದರಿಂದ ಮೊನ್ನೆ ED ಅವರು ಸುದ್ದಿಗೋಷ್ಠಿ ಮಾಡಿದಾಗ ನಾನು ನೋಡಿದೆ, ಅವರು ಅಕ್ರಮ ಈ ಮದ್ಯಕ್ಕೆ ಅದಕ್ಕೆಲ್ಲ ಇವತ್ತು ವ್ಯಯ ಮಾಡಿದಾರಂತೇಳಿ, ಅದಕ್ಕೆಲ್ಲ ಖರ್ಚು ಮಾಡಿದಾರಂತೇಳಿ. ಸೊ ಈ ಥರ ಆಗಬಾರ್ದು. ಆಮೇಲೆ ಇವರು ವೈಯಕ್ತಿಕ ಇವರೇ ರಾಜೀನಾಮೆ ಕೊಟ್ಟು ಹಿಂದೆ ಸರಿದು ಬಿಡಬೇಕು. ಏನು ಇವರು ದುರ ಉದ್ದೇಶದಿಂದ ಏನಾರು ಮಾಡಿ ಕುರ್ಚಿ ಮೇಲೆ ಕುತ್ಕೋಬೇಕಂತೇಳಿ ಗ್ಯಾರಂಟಿಗಳೆಲ್ಲ ಮಾಡಿದರು. ಇವತ್ತು ಚುನಾವಣೆ ಮುಗಿದು, MP ಚುನಾವಣೆ ಮುಗಿದು ಇವತ್ತು 3 ತಿಂಗಳಾಯ್ತಲ್ವ, ಯಾಕೆ ಕೊಡಬಾರ್ದು? ಯಾಕೆ ಕೊಡಬಾರ್ದು? ಹಾಂ, ಸರಿ ಸುಮಾರು 60-65 ಸಾವಿರ ಕೋಟಿ ಇದಕ್ಕೆ, ಆಮೇಲೆ ಮೊನ್ನೆ 7th commission pay, ಇವ್ರ ಹತ್ರ 1 ರೂಪಾಯಿ ಹಣ ಇಲ್ಲ. ಹಾಗಾಗಿ ನಮ್ಮ ರಾಜ್ಯ ಇವತ್ತೇನು ಈ ದೇಶದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ಅಂತಂದ್ರೆ ಅಂತ ಏನು ಹೇಳ್ತಾರೆ, ಅದನ್ನು ಇವರು ಒಂದು 10-20 ವರ್ಷ ಹಿಂದೆ ತಗೊಂಡು ಹೋಗ್ತಾರೆ. ಹಾಗಾಗಿ ಕೂಡಲೇ ಇವರು ರಾಜೀನಾಮೆ ಕೊಟ್ಟು ನಮ್ಮ ಕರ್ನಾಟಕ ರಾಜ್ಯ ಮತ್ತು ಈ ಜನತೆ ನೀವು ಉಳಿಸ್ಕೊಡ್ಬೇಕನ್ನೋದಕ್ಕೆ ನಮ್ಮ ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ.
ಇಲ್ಲ, ತನಿಖೆ ಆಗಬೇಕು ಅಂತೆಲ್ಲ.
ಸದನದಲ್ಲಿ ವಾಲ್ಮೀಕಿ ಹಗರಣ ಚರ್ಚೆ ಆಯಿತು. ವಾಲ್ಮೀಕಿ ಹಗರಣ ಚರ್ಚೆ ಅದು ಕೂಡ SIT ರಚನೆ ಆಗಿತ್ತು. ED ಅವರು ಕೂಡ ಎಂಕ್ವೈರಿ ಮಾಡ್ತಾ ಇದ್ರು ಕೂಡ ನಾವು ಸದನದಲ್ಲಿ ಚರ್ಚೆ ಮಾಡಿದ್ವಿ, ಏನಾಗಿದೆ ಏನಿಲ್ಲ.